ಹಾಯ್ ಹಲೋ ನಮಸ್ತೆ friends, welcome back to Ramya Manjunath YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ ಆಗಿತ್ತು. ಟ್ರಿಪ್ ಹೋಗಿದ್ವಿ, ಅಲ್ಲಿಂದ ಬಂದು ಸುಧಾರಿಸ್ಕೊಳ್ಳೋದೇ ಆಯಿತು. ನಿನ್ನೆ ಒಂದಿನ ರೆಸ್ಟ್ ಮಾಡಿದ್ದೀವಿ, ಇನ್ನು ಇವತ್ತು ಹಬ್ಬ, ಸೊ ವೀಡಿಯೋ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಲಾಸ್ಟ್ ಒಂದು ಟ್ರಿಪ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತು ಈಗ ನೆಕ್ಸ್ಟ್ ನಾವು ಅಲ್ಲಿಂದ ಮಂಗಳೂರು ಟೆಂಪಲ್ಸ್ಗಳೆಲ್ಲ ಮುಗಿಸಿ ನೆಕ್ಸ್ಟ್ ಬೀಚ್ ಸೈಡ್ ಹೋಗೋಣ ಅಂತ ನೈಟ್ ಪ್ರಿಪೇರ್ ಆಗಿದ್ವಿ. ಬಟ್ ಬೀಚ್ ಸೈಡ್ ಹೋಗೋಕ್ಕಾಗಿಲ್ಲ. ಕರಾವಳಿ ಉತ್ಸವ, ಫುಡ್ ಫೆಸ್ಟಿವಲ್ ಎಲ್ಲ ನಡೀತಾ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಪ್ರಿಪೇರ್ ಆಗಿ ಹೋದ್ವಿ. ಅವತ್ತು ನೈಟ್ ನಮಗೆ ಆಲ್ಮೋಸ್ಟ್ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಬಟ್ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಯಾರಾದರೂ ನಿಮ್ಮನ್ನ ಟ್ರಿಪ್ಪಿಗೆ ಅಂತ ಕರೆದ್ರೆ ನೀವು ಖಂಡಿತವಾಗ್ಲೂ ನಿಮ್ಮ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋದನ್ನ ಮಿಸ್ ಮಾಡ್ಕೋಬೇಡಿ. ತುಂಬ ಎಂಜಾಯ್ ಮಾಡ್ಬೋದು. ಲೈಫಲ್ಲೇ ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾನು ಯಾವತ್ತೂ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೊರಗಡೆ ಹೋಗಿರಲಿಲ್ಲ ಬಿಫೋರ್ ಕೂಡ. ಆಫ್ಟರ್ ಮ್ಯಾರೇಜ್ ಮಂಜು ಜೊತೆ ಹೊರಗಡೆ ಹೋಗಿದ್ದೆ. ಇದು ಡ್ಯೂಟಿ ಮಾಡಬೇಕಾದ್ರೆ ತುಂಬ ಸರಿ ಹೊರಗಡೆ ಎಲ್ಲ ಹೋಗಿದ್ದೀವಿ, ಬೇರೆ ಕಡೆ ಎಲ್ಲ, ಅಂದರೆ ಇಲ್ಲೇ ಹತ್ತತ್ರ ಪ್ಲೇಸ್ಗಳಿಗೆಲ್ಲ ಹೋಗಿದ್ದೀವಿ. ಬಟ್ ಇಷ್ಟು ಲಾಂಗ್ ಹೋಗಿ ಟೂ ಡೇಸ್ ಟೈಮ್ ಸ್ಪೆಂಡ್ ಮಾಡಿರೋದು ನನ್ನ ಫ್ರೆಂಡ್ ಜೊತೆ ಫಸ್ಟ್ ಟೈಮು. ಮತ್ತು ನೆಕ್ಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಆಲ್ರೆಡಿ. ಯಾಕೆ ಅಲ್ಲಿಂದ ಬಂದಮೇಲೆ ನಮಗಂತೂ ತುಂಬ ಬೇಜಾರಾಯಿತು, ಆಮೇಲೆ ಮಿಸ್ ಮಾಡ್ಕೊತಿದ್ದೀವಿ ಅಂತ ಅನ್ನಿಸ್ತು. ಈ ಕೆಲಸ, ಮನೆ, ವರ್ಕ್ಲೋಡ್ ಪ್ರೆಷರ್ ಎಲ್ಲ ಇದ್ದಿದ್ದೆ. ನಿಮ್ಮ ಪರ್ಸ್ನಲ್ ಲೈಫ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ಬೋದು. ನನ್ನ ಪರ್ಸ್ನಲಿ ಈ ಟ್ರಿಪ್ ಎಕ್ಸ್ಪೀರಿಯೆನ್ಸ್ ಮಾತ್ರ ಸಖತ್ತಾಗಿತ್ತು. ಮನೇಲಿ ಬೇಜಾರು ಮಾಡ್ಕೊಂಡಿದ್ದಾರೆ, ಪಾಪು ಬಿಟ್ಟು ಹೋಗಿದ್ದೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಪಾಪುಗೆ ಟೂ ಇಯರ್ಸ್ ಆಗಕ್ಕೆ ಬಂತು. ನಾನು ಸ್ವಲ್ಪ ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ಅಮ್ಮನ ಜೊತೆ, ಚೈತ್ರನ ಜೊತೆ ಎಲ್ಲ ಅಡ್ಜಸ್ಟ್ ಮಾಡಿಸ್ತಾ ಇದ್ದೀನಿ ಅವನ್ನ. ಯಾಕೆಂದರೆ ನಾನು ಹೊರಗಡೆ ಅಲ್ಲಿ ಇಲ್ಲಿ ಕೆಲಸ ಅಂತೆಲ್ಲ ಹೋಗೋದ್ರಿಂದ ಯಾವಾಗಲೂ ಜೊತೇಲಿ ಕರ್ಕೊಂಡು ಓಡಾಡೋಕ್ಕಾಗಲ್ಲ. ನೆಕ್ಸ್ಟ್ ನನಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಆದರೆ ಅವನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನಾದರೂ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇವಾಗಿಂದನೇ ಸ್ವಲ್ಪ ಅಟ್ಯಾಚ್ಮೆಂಟ್ ಎಲ್ಲ ಕಡಿಮೆ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಟ್ರಿಪ್ಪೆಲ್ಲ. ಆಲ್ಮೋಸ್ಟ್ ಅಲ್ಲಿ ನಮಗೆ ರೇಣ್ ರೇಣುಕಾ ಅಂತ ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರ ಬ್ರದರ್ ತುಂಬ ಹೆಲ್ಪ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಟ್ರಿಪ್ಪು. ಇದೆಲ್ಲ ಗಾಡಿ ಎಲ್ಲ ಅರೇಂಜ್ ಮಾಡಿಕೊಟ್ಟಿದ್ದೆಲ್ಲ ಅವರೇ, ಪ್ಲೇಸಸ್ ಕವರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿಕೊಟ್ಟಿದ್ದೆಲ್ಲ ಅವರೇ. ಮತ್ತು ಫುಡ್ ಫೆಸಿಲಿಟೀಸ್ ಎಲ್ಲ ಮನೇಲೇ ಅರೇಂಜ್ ಮಾಡಿದರು. ನಾವು ಔಟ್ಸೈಡ್ ಏನೂ ಜಾಸ್ತಿ ತಿ ಫುಡ್ಡು ತಿನ್ನೋಕ್ಕೆ ಹೋಗಲಿಲ್ಲ. ಎಲ್ಲ ನಾವು ರಿಟರ್ನ್ ಆಗೋಷ್ಟ್ರಲ್ಲಿ ಮನೇಲೇ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆನೂ ಅಷ್ಟೇ ಟಿಫನ್ನ ಹೊರಡೋಷ್ಟ್ರಲ್ಲಿ ರೆಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಏನಂತ ಅಂದರೆ ಟ್ರಿಪ್ಪಲ್ಲಿ ಬರೀ ನ ಇಲ್ಲಿಂದ ಹೊರಟಾಗ ನಕ್ಕಕ್ಕೆ ಹಿಡ್ದಿದ್ದು ನಮ್ಮ ಫ್ರೆಂಡ್ಸ್ಗಳು, ಅಲ್ಲಿಂದ ರಿಟರ್ನ್ ಆಗಿ ಬರೋ ತನಕನೂ ನಕ್ಕಿದ್ದೀವಿ. ಕಾಮಿಡಿ ಅಂದರೆ ಕಾಮಿಡಿ ಆಗಿತ್ತು ತುಂಬ.
ಇದನ್ನ ಮರೆಯೋಕ್ಕೆ ಆಗ್ತಾಯಿಲ್ಲ. ನಿನ್ನೆ ನಿನ್ನೆ ಡ್ಯೂಟಿಗೆ ಬಂದ್ರೂ, ಟ್ರಿಪ್ಪೆಲ್ಲ ಮುಗಿಸಿ ಡ್ಯೂಟಿಗೆ ಬಂದ್ರೂ ನಮ್ಮ ತಲೆಲ್ಲ ಅದೇ ಗುಂಗಿತ್ತು. ಆಲ್ಮೋಸ್ಟ್ ಬೀಚಲ್ಲಿ ಒಂದು ಟೂ ಅವರ್ಸ್ ಆಟಾಡಿದ್ವಿ. ಅಮ್ಮು ಅಂತೂ ಫುಲ್ ಭಯ ಪಡ್ಕೊಂಡಿದ್ಲು. ನಾನು ಸಮ ಅಂತೂ ಟೂ ಅವರ್ಸ್ ಆಟಾಡಿದ್ವಿ. ಟ್ರಿ ಬೀಚಿಂದ ಮೇಲ್ಗಡೆ ಬಂದಮೇಲೆ ನಮಗೆ ನಡ್ಕೊಂಬರೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಸಮ ಅಂತೂ ನನ್ನನ್ನು ಬೀಚ್ ತುಂಬ ದೂರ ಕರ್ಕೊಂಡು ಹೋಗಿದ್ಲು. ಯಾವತ್ತೂ ಆ ಥರ ನಾನು ಹೋಗೇ ಇರಲಿಲ್ಲ. ಲಾಸ್ಟ್ ಟೈಮೆಲ್ಲ ಬೀಚ್ಗೆ ಟ್ರಿಪ್ ಹೋಗಿದ್ವಿ ಮಂಜು ಜೊತೆ. ಆವಾಗಲೂ ಕೂಡ ನಾನು ಭಯದಲ್ಲೇ ಆಟ ಆಡಿದ್ದೆ ಮಲ್ಪೆ ಬೀಚಲ್ಲಿ. ಬಟ್ ಇಲ್ಲಿ ಅಂತೂ ಸಮ ಧೈರ್ಯ ಕೊಟ್ಟು ಕರ್ಕೊಂಡು ಹೋಗಿದ್ದಕ್ಕೆ ತುಂಬ ಚೆನ್ನಾಗಿತ್ತು, ಆಟ ಆಡಿದ್ವಿ. ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ. ನೈಟ್ ಅಂತೂ ಇಂತೂ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕರಾವಳಿ ಉತ್ಸವ ನೋಡೋಣ ಅಂತ ಹೊರಟ್ವಿ ರೆಡಿಯಾಗಿ. ಈ ಟೆಂಪಲ್ ಅಂತೂ ತುಂಬ ಚೆನ್ನಾಗಿತ್ತು. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಕುದ್ರೋಳಿ ಅಂತ. ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸು ಫುಲ್ ನೈಟ್ ಟೈಮ್ ಅಂತೂ ಸಖತ್ತಾಗಿರುತ್ತೆ. ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ವಿ. ಇಲ್ಲೂ ಅಷ್ಟೇ ವೀಡಿಯೋಸ್ ಫೋಟೋಸ್ ಎಲ್ಲ ಅಲೋನೇ ಇರಲಿಲ್ಲ. ನನ್ನ ಫೋನಂತೂ ಫುಲ್ ಫೋಟೋಸ್ ತಗೊಂಡು ತಗೊಂಡು ಸ್ಟೋರೇಜ್ ಫುಲ್ ಆಗೋಗ್ಬಿಟ್ಟಿತ್ತು. ಎಲ್ಲರಿಗೂ ಫೋಟೋಸ್ ವೀಡಿಯೋಸ್ ಫೋಟೋಸ್ ವೀಡಿಯೋಸ್ ಇದೇ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಈ ಮಂಗಳೂರು ಸೈಡೆಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನಗಳೆಲ್ಲ. ಒಳಗಡೆ ಏನೋ ಒಂಥರ ಕೂಲ್ ಅಂತ ಅನಿಸುತ್ತೆ. ಅಷ್ಟು ಬಿಸಿಲಿದ್ರೂ ದೇವಸ್ಥಾನದ ಒಳಗಡೆ ಎಲ್ಲ ತುಂಬ ಕೂಲ್ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ಒಂದು ಪ್ರಸಾದ ಕೊಟ್ಟರು, ತುಂಬ ಚೆನ್ನಾಗಿತ್ತು ಅದು ಪ್ರಸಾದ. ದೇವ್ರ ದರ್ಶನ ಆದಮೇಲೆ ಹೋಗಿ ತಿಂದ್ವಿ. ಅದು ಈ ಬಾಳೆಹಣ್ಣು ಮತ್ತು ತುಪ್ಪ ಎಲ್ಲ ಹಾಕಿ ಮಾಡಿದ್ರು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯಿತು. ತುಂಬ ರಶ್ ಇದ್ದಿದ್ದು ಅಂತ ಅನಿಸಿದ್ರೆ ಕದ್ರಿಲೇ. ಕದ್ರಿನಲ್ಲೇ ಹನ್ನೊಂದು ಗಂಟೆಗೆ ಹೋಗಿದ್ರಿಂದ ತುಂಬ ಹಿಂಸೆ ಅಂತ ಅನ್ನಿಸ್ತು. ಕಾಲೆಲ್ಲ ಸುಟ್ಟೋಗ್ತಾಯಿತ್ತು. ವೀಡಿಯೋ ಮಾಡಬೇಡಿ ಅಂತ ಅಲ್ಲೂ ಕೂಡ ಸೇಮ್ ಅದೇ ಹೇಳಿದ್ರು. ನಾನಾದ್ರೂ ಹಾಗೆ ದೂರದಿಂದ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಹತ್ರದಿಂದ ವೀಡಿಯೋ ಮಾಡೋಕ್ಕೆ ಭಯ ಆಗ್ತಿತ್ತು, ಎಲ್ಲಿ ಫೋನ್ ಕಿತ್ಕೊಬಿಡ್ತಾರಪ್ಪ ಅಂತ ಅಂದ್ಬಿಟ್ಟು. ಅಂತೂ ದೂರದಿಂದ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹಾಗೆ ದೇವಸ್ಥಾನ ಸರೌಂಡಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅವತ್ತು ಅಲ್ಲಿ ಏನೋ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ದೇವಸ್ಥಾನ ರೌಂಡ್ ಹಾಕೊಂಡ್ಬರ್ಬೇಕಾದ್ರೆ ಈ ಪ್ಲೇಸ್ ಸಿಕ್ತು ನಮಗೆ. ದೇವಸ್ಥಾನದ ಒಳಗಡೆನೇ ಈ ಥರ ಇದೆ ಶಿವ, ಶಿವನ ತಲೆ ಮೇಲೆ ಗಂಗೆ ಉಕ್ತಾ ಇರೋದು ತುಂಬ ಚೆನ್ನಾಗಿದೆ. ಇದಂತೂ ಬೇಗ ಆಫ್ ಮಾಡಿಬಿಟ್ರು. ನಾವು ಹೋದಾಗ ಸುಮಾರು ಒಂದು ಒಂಬತ್ತು ಗಂಟೆ ಆಗಿತ್ತು. ಹೋಗಿ ಒಂದು ಹತ್ತು ನಿಮಿಷ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ, ಅಷ್ಟೊತ್ತಿಗೆ ಆಫೇ ಮಾಡಿಬಿಟ್ರು. ಅಮ್ಮವ್ರು ನೋಡಿದ್ರು ಅನಿಸುತ್ತೆ ಕಂಪ್ಲೀಟಾಗಿ. ನಾನು ತುಂಬ ಹೊತ್ತು ನೋಡಿದೆ, ಅಂದರೆ ಅವರು ಆ ಕಡೆ ಫೋಟೋಸ್ ಎಲ್ಲ ತೊಗೊತಿದ್ರು, ನನಗೇನು ಕೆಲಸ ಇರಲಿಲ್ವಲ್ಲ, ನಾನು ಬಂದು ವೀಡಿಯೋಸ್ ಮಾಡ್ಕೊತಾ ಇದ್ದೆ ಎಲ್ಲನೂ.
ಎಷ್ಟು ಹೈಟ್ಗೆ ನೀರು ಹೋಗ್ತಾ ಇದೆ ನೋಡಿ. ನೀರು ಹೋಗಿ ಮತ್ತೆ ಕೆಳಗಡೆ ಅಲ್ಲಿಗೆ ಬರ್ತಾ ಇದೆ. ಕೊಳ ಥರ ಇದೆ ಒಂದು ಚಿಕ್ಕದು, ಅಲ್ಲಿಗೆ ಬರ್ತಾ ಇದೆ. ಆಮೇಲೆ ನಾನು ಹಾಗೆ ಡೈರೆಕ್ಟ್ ವಾಯ್ಸ್ ಓವರ್ ಕೊಡೋಣ ಅಂತ ಡೈರೆಕ್ಟ್ ವೀಡಿಯೋ ಮಾಡೋಣ ಅಂದ್ಕೊಂಡು ಹೋಗಿದ್ದೆ. ಬಟ್ ಎಲ್ಲೂ ಕೂಡ ಡೈರೆಕ್ಟ್ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಏಕೆಂದರೆ ಈಗ ನಮಗೂ ಹೊಸ ಹೊಸ ಪ್ಲೇಸ್ಗಳಿಗೆ ಹೋಗಿದ್ವಿ, ನೋಡಬೇಕು ಅನ್ನೋದು ಕ್ಯೂರಿಯಾಸಿಟಿ. ವೀಡಿಯೋ ಮಾಡಿಕೊಡಿ ವೀಡಿಯೋ ಮಾಡಿಕೊಡಿ ಅಂತ ಕೇಳಿ ಕೇಳಿ ಸಾಕಾಗ್ತಾ ಇತ್ತು. ಎಲ್ಲರೂ ಅವ್ರವ್ರದ್ದೇ ಫೋನಲ್ಲಿ ಫೋಟೋಸ್ಗಳು ತೊಗೊಳ್ಳೋದು ಅದು ಇದು ಅಂತ ತುಂಬ ಬ್ಯುಸಿಯಾಗಿದ್ದರು. ಮತ್ತು ಏನೋ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನಡೀತಾ ಇತ್ತು ಔಟ್ಸೈಡು. ಅಲ್ಲಿಂದ ಮುಗಿಸಿ ನಾವು ಬಂದಿದ್ದು ಕರಾವಳಿ ಉತ್ಸವಕ್ಕೆ. ಎಕ್ಸಿಬಿಷನ್ಸ್ ಎಲ್ಲ ಹಾಕಿದರು. ನಾವು ಆಟಾಡೋಕ್ಕಂತೂ ಹೋಗಲಿಲ್ಲ, ಏಕೆಂದರೆ ನಮಗೆ ಬೆಳಗ್ಗೆಯಿಂದ ದೇವಸ್ಥಾನಗಳನ್ನ ಸುತ್ತಿ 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 ಸಾಕಾಗಿ ಹೋಗ್ಬಿಟ್ಟಿತ್ತು. ಒಂದೇ ದಿನಕ್ಕೆ ತುಂಬ ದೇವಸ್ಥಾನಗಳನ್ನ ಕವರ್ ಮಾಡಿದ್ದೀವಿ. ಅಂತೂ ಇದೊಂದು ಗೇಮ್ ಆಟ ಆಡೋಣ ಅಂತ ಬಂದ್ವಿ, ಇಲ್ಲಂತೂ ಫುಲ್ ರಶ್ಶು. ಆಮೇಲೆ ಹಾಗೆ ಎಲ್ಲ ಸುತ್ತಾಡ್ಕೊಂಡು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಸ್ಟ್ರೈನ್ ಅಂತ ಅನಿಸ್ಬಿಟ್ಟಿತ್ತು ಅವತ್ತು. ನೈಟ್ ನಾವು ಹೊರಗಡೆ ಬರಬಾರ್ದಾಗಿತ್ತು, ಮನೆಯಲ್ಲೇ ರೆಸ್ಟ್ ಮಾಡಬೇಕಿತ್ತು. ಬಟ್ ನೋಡೋಣ ಏನು ಪ್ರೋಗ್ರಾಮ್ ಅಂತ ಬಂದ್ವಿ. ಇಲ್ಲೂ ಕೂಡ ಕರಾವಳಿ ಉತ್ಸವದಲ್ಲಿ ಕೂಡ ಕಲ್ಚರಲ್ ಕಲ್ಚರಲ್ ಪ್ರೋಗ್ರಾಮ್ಸ್ ನಡೀತಾ ಇತ್ತು. ಮಂಗಳೂರು ಸೈಡ್ ಯಾವಾಗಲೂ ಅಷ್ಟೇ ಏನಾದರೂ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ, ಇವೆಂಟ್ಸ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಮುಗಿಸಿ ನಾವು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಫುಡ್ ಫೆಸ್ಟ್ ಅರೇಂಜ್ ಆಗಿತ್ತು. ಫುಡ್ ಫೆಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ಹಳೆ ಕಾಲದ್ದು ಮಣ್ಣಿನ ಮಡಿಕೆಗಳು, ಶಾವಿಗೆ ಒತ್ತು ಒಳ್ಳು, ಏನೇನು, ಆಮೇಲೆ ಗ್ರಂಥಗಳೆಲ್ಲ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಹಳೆ ಕಾಲದಲ್ಲಿ ಪಾತ್ರೆಗಳಿಗೆ ಉಪಯೋಗಿಸ್ತಿದ್ರಲ್ಲ ಅವೆಲ್ಲ ಇಟ್ಟಿದ್ದರು. ಎಲ್ಲ ಥರ ಸ್ಯಾರೀಸ್ ಆಗಿರ್ಬೋದು, ಸ್ಯಾಂಡಲ್ಸು, ಮೇಕಪ್ ಆಕ್ಸೆಸರೀಸು, ಫುಡ್ಸು ಎಲ್ಲ ಅವೈಲಬಲ್ ಇತ್ತು. ಇಳಕಲ್ ಸ್ಯಾರಿ ಇತ್ತು, ತುಂಬ ಚೆನ್ನಾಗಿತ್ತು. ನಾ ಏನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನಮಗೆ ಲಗೇಜ್ ಜಾಸ್ತಿ ತಗೊಂಡು ಹೋಗ್ಬಿಟ್ಟಿದ್ವಿ. ಅಲ್ಲಿಂದ ಏನು ಶಾಪ್ ಮಾಡಿ ಮತ್ತೆ ಊರಿಗೆ ಬರೋ ಕೆಪಾಸಿಟಿಲಿ ನಾವು ಇರಲಿಲ್ಲ. ಬಸ್ಸಲ್ಲಿ ಹೋಗಿದ್ರಿಂದ ನಾವು ಏನು ಲಗೇಜ್ ಹೆವಿ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ಹೋಗಿ ಎಲ್ಲ ನೋಡಿದ್ವಿ. ಇನ್ನು ಅಲ್ಲಿ ಇಲ್ಲಿ ಫುಡ್ನ ಸ್ವಲ್ಪ ಟೇಸ್ಟ್ ಮಾಡಿದ್ದೀವಿ ಅಷ್ಟೇ. ಇಲ್ಲಿ ಫಿಶ್ ಏನೋ ಸ್ಪೆಷಲ್ ಏನೇನೋ ವೆರೈಟೀಸ್ ಎಲ್ಲ ಇತ್ತು. ನೆಕ್ಸ್ಟ್ ಅಲ್ಲಿಂದ ಮುಗಿಸಿ ನಾವು ಒಳಗಡೆ ಹೋದ್ವಿ. ಇದಂತೂ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಆಲದ ಮರದೊಳಗಡೆ ಗ್ರೀನ್ ಲೈಟೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಾಡಿದರು. ಅದರೊಳಗಡೆ ನಾವು ಎಂಟರ್ ಆದ ತಕ್ಷಣ ನಮಗೆ ಒಂದು ಸೌಂಡ್ ಬಂತು. ಇಲ್ಲಿ ಬುದ್ಧ ಕೂರಿಸಿದ್ರು. ಈ ಸೌಂಡ್ ಏನು ಅಂತ ನೋಡಿದೆ ನಾನಂತೂ, ಇದು ತುಂಬ ಭಯ ಆಗೋಯ್ತು. ಅದು ಎಂಥ ಹುಲಿ ಹುಲಿ ಕೂಗೋ ಥರ ಸೌಂಡ್ ಬಂತು.
ಭಯ ಆಯಿತು. ಆದರೂ ಇದ್ರೊಳಗಡೆ ಹೋದಾಗ ನಂಗೆ ಸ್ವಲ್ಪ ಭಯ ಆಯಿತು, ಎಲ್ಲಪ್ಪ ಏನೋ ಹಾವು ಗೀವು ಇರುತ್ತೆ ಅಂತ. ಇಲ್ಲಿ ನೋಡಿ, ಆ ಸರೌಂಡಿಂಗ್ಸಲ್ಲೇ ಆ ಮರದ ಸುತ್ತ ಜಿಂಕೆ, ಹುಲಿ, ಆನೆಗಳು, ಏನೇನೋ ಪ್ರಾಣಿಗಳು. ಇದು ಸುಮ್ಮನೆ ಹಾಗೆ ಸೆಟ್ಟಿಂಗ್ಸ್ ಮಾಡಿಬಿಟ್ಟು ಒಂದು ಮೊಸಳೆ ಇರೋ ಥರ ಮಾಡಿದರು. ರಿಷಿ ನಿಧಿ ಕರ್ಕೊಬಂದಿದ್ರೆ ಇದೆಲ್ಲ ನೋಡಿ ಖುಷಿ ಪಡ್ತಿದ್ರು ಅಂತ ಅನ್ನಿಸ್ತು. ಬಟ್ ಇಷ್ಟು ದೂರ ಎಲ್ಲ ಕರ್ಕೊಂಬರೋಕ್ಕಾಗ್ತಿರ್ಲಿಲ್ಲ, ನಮಗೆ ಲಗೇಜ್ ಜಾಸ್ತಿ. ಅಲ್ಲಿಂದ ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಇದೆಂಥ ಗದ್ದೆ ಉಳ್ತಾ ಇರೋದು ಆ ಥರ ವೀಡಿಯೋಸ್ ಎಲ್ಲ ಮಾಡಿದರು, ಫಾರೆಸ್ಟ್ ಆಫೀಸೆಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಬಟ್ ಇದು ಯಾವುದೂ ಟಚ್ ಮಾಡೋಕೆ ಹೋಗ್ತಿರ್ಲಿಲ್ಲ. ಇದೆಲ್ಲ ನೋಡಿ ನಾವು ಫ್ರೆಂಡ್ಸ್ಗಳೆಲ್ಲ, ಏ ನೀನಲ್ಲಿ ಹುಲ್ಲು ಬಡಿತಿರೋದು, ನೀನು ಇಲ್ಲಿ ನಾಟಿ ಮಾಡ್ತಿರೋದು ಅಂತೆಲ್ಲ ಹೇಳಿ ರ್ಯಾಗ್ ಮಾಡಿಕೊಂಡು ಹಾಗೆ ನಕ್ಕೊಂಡು ಮುಂದೆ ಬಂದ್ವಿ. ತುಂಬ ಏನು ಪ್ರಾಣಿಗಳನ್ನ ಅಲ್ಲಿ ಇದು ಮಾಡಿರಲಿಲ್ಲ, ಹಾಕಿರಲಿಲ್ಲ. ಎಲ್ಲೋ ಒಂದೊಂದು ಮೇಯ್ನ್ ಮೇಯ್ನ್ ಬೇಕಾಗಿರೋ ಅಂಥವನ್ನ ಇಟ್ಟಿದ್ರು. ನಮಗಂತೂ ಅವತ್ತಿನ ದಿನ ತಿರುಗಾಡಿ ತಿರುಗಾಡಿ ಸಾಕಾಗೋಗ್ಬಿಡ್ತು. ಶನಿವಾರ ಫುಲ್ ಬರೀ ಓಡಾಟನೇ ಆಗಿದೆ. ಬೆಳಗ್ಗೆ ಈ ಆಲ್ಮೋಸ್ಟ್ ಎಂಟು ಎಂಟೂವರೆಗೆ ಮನೆ ಬಿಟ್ಟಿದ್ದು ನಾವು, ಬರೀ ಓಡಾಟನೇ ಆಗೋಯ್ತು. ಎಲ್ಲ ಮುಗಿಸಿ ಮನೆಗೆ ಹೋದ್ವಿ. ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಆ್ಯಸ್ ಯೂಶ್ವಲ್ ಎದ್ದು ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ವೆಸ್ಟರ್ನ್ ವೇರಲ್ಲಿ ರೆಡಿ ಆದ್ವಿ. ಏನು ಫುಲ್ ಎಲ್ಲ ಫೋಟೋಸು ರೀಲ್ಸು ಮನೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿತ್ತು. ಗಾಡಿ ಬಂದು ವೆಯ್ಟ್ ಮಾಡ್ತಾಯಿದ್ರು ಆಜಿಮ್ ಅವರು. ರೆಡಿಯಾಗಿ ಹೋದ್ವಿ. ಹಾಗೆ ನಿನ್ನೆ ನೈಟೇನೆ ರೇಣುಕಕ್ಕ ಅವ್ರ ಮಗಳು ಬಂದಿದ್ದರು. ಸರಿ ಅವ್ರನ್ನೇನು ಮನೇಲಿ ಬಿಟ್ಟು ಹೋಗೋದು ಅಂತ ಕರ್ಕೊಂಡು ಹೋದ್ವಿ. ಫಸ್ಟ್ ನಾವು ಹೋಗಿದ್ದು ತಣ್ಣೀರು ಬಾವಿ ಬೀಚಿಗೆ. ನಾನು ಪೂಜನ್ ವೀಡಿಯೋ ಮಾಡು ಅಂತ ಕೊಟ್ಟೆ, ಏನು ಸ್ಪೀಚ್ ಕೊಡಬೇಕಂತಲೇ ಗೊತ್ತಾಗಲಿಲ್ಲ. ಫುಲ್ ನಗು ಬಂದ್ಬಿಡ್ತು, ಯಾಕೆಂದರೆ ಪಬ್ಲಿಕ್ ಎಲ್ಲ ನನ್ನನ್ನೇ ನೋಡ್ತಾಯಿದ್ರು. ನಾನು ಆಮೇಲೆ ಸಾಕು ಸಾಕು ಅಂತ ಹೇಳಿದೆ. ಆದ್ರೂ ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ರು ಪೂಜಾ. ಆಮೇಲೆ ಪೂರ್ತಿ ನನಗೇನು ಮಾಡೋಕ್ಕಾಗಲೇ ಇಲ್ಲ, ಅಲ್ಲಿ ಪಬ್ಲಿಕ್ಸ್ ಎಲ್ಲ ನೋಡೋದ್ರಿಂದ ಒಂಥರ ಮುಜುಗರ ಅಂತ ಅನ್ನಿಸ್ತು. ವೀಡಿಯೋಸ್ ಎಲ್ಲ ಸ್ಟಾಪ್ ಮಾಡ್ಕೊಂಡು ಫೋನ್ ಇಸ್ಕೊಂಡು ನಾನೇನೆ ವೀಡಿಯೋ ಮಾಡ್ಕೊಂಡು ಹೋದೆ. ಅವತ್ತು ಸಂಡೇ ನೈಟು ಡಿ ಜೆ ಎಲ್ಲ ಇತ್ತಂತೆ, ಏನಂತ ಅಂದರೆ ಬೀಚ್ ಫೆಸ್ಟಿವಲ್ ಎಲ್ಲ ಅರೇಂಜ್ ಆಗಿತ್ತು ಅಂತ ಅಂದರು. ಬಟ್ ಅವತ್ತು ನೈಟ್ ನಮಗೆ ಉಳ್ಕೊಳ್ಳೋಕ್ಕೆ ಆಗಲಿಲ್ಲ. ಇದು ನಮಗೆ ಮಂಗಳೂರು ಲಾಸ್ಟ್ ಪ್ಲೇಸ್ ಆಗಿತ್ತು, ಪಣಂಬೂರು ಬೀಚು. ಎಲ್ಲರಿಗೂ ಬಾಯ್ ಬಾಯ್ ಮಾಡಿ ಇನ್ನೇನು ಹೊರಟ್ಬಿಡ್ತೀವಲ್ಲ ಅಂತ ಹೇಳ್ತಿದ್ದೆ. ಬೀಚಲ್ಲಿ ಫೋಟೋಸ್ ವೀಡಿಯೋಸ್ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿ ಗಾಡೀಲೇ ಇಟ್ಬಿಟ್ಟಿದ್ವಿ. ನೆಕ್ಸ್ಟ್ ಎಲ್ಲ ಫ್ರೆಶ್ ಅಪ್ ಆಗಿ ಅಲ್ಲೇ ಸ್ನಾನ ಎಲ್ಲ ಮುಗಿಸಿ ಮನೆಗೆ ಹೋದ್ವಿ. ಬಿಸಿ ಬಿಸಿಯಾಗಿ ಚಿಕನ್ ಸಾಂಬಾರು ಮತ್ತು ಪೂರಿ ರೊಟ್ಟಿ ರೆಡಿ ಮಾಡಿದರು, ಫಿಶ್ ಫ್ರೈ ಮಾಡಿದರು. ಅಲ್ಲಿಂದ ಹೊರಟು ನಾವು ಬಸ್ಸಿಗೆ ಬಂದ್ವಿ. ರಿಸರ್ವೇಷನ್ ಏನು ಮಾಡಿರಲಿಲ್ಲ ಸೀಟು, ಆರಾಮಾಗಿ ಸೀಟ್ ಸಿಕ್ತು ಫ್ರೀಯಾಗಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಬಸ್ಸಿಗೆ ಬಂದ್ವಿ. ಆಲ್ಮೋಸ್ಟ್ ಹೊಳೆನರಸೀಪುರ ರೀಚ್ ಆದಾಗ ನಾವು ಹನ್ನೊಂದು ಗಂಟೆ ಆಗಿತ್ತು. ಮನೆಗೆ ಬಂದ್ವಿ. ಎಲ್ಲ ಅವ್ರವ್ರ ಮನೆಗೆ ಹೋದರು. ರೇಣುಕಕ್ಕ ಅವರು ಬೇರೆ ಊರಾಗಿರೋದ್ರಿಂದ ಆಟೋ ಮಾಡ್ಕೊಂಡು ಹೋದರು. ನೆಕ್ಸ್ಟ್ ಪೂಜಾ ಅಮೃತಕ್ಕ ಅವ್ರ ಮನೆ ಉಳ್ಕೊಂಡ್ರು. ಎಲ್ಲ ಸಾಮಾನನ್ನು ಮನೆಗೆ ಡ್ರಾಪ್ ಮಾಡಿದ್ರು ಸ್ಕೂಟಿಲಿ. ಮನೆಗೆ ಹೋದ್ವಿ, ಊಟ ಮಾಡಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಎಲ್ಲ ಡ್ಯೂಟಿಗೆ ಬಂದ್ವಿ.
ಬೇಜಾರಾಗಿತ್ತು. ಆಲ್ಮೋಸ್ಟ್ ಈ ಟ್ರಿಪ್ ಮುಗಿಸಿ ಮನೆಗೆ ಬರಬೇಕಾದ್ರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್ ಎಲ್ಲರನ್ನೂ ಬಿಟ್ಟು. ಇದಾಗಿತ್ತು ನನ್ನ ಟ್ರಿಪ್ ವಿಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಫಾಲೋ ಮಾಡಿ. ಬಾಯ್ ಬಾಯ್.